ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, sharade ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡಿ ಫ್ರೆಂಡ್ಸ್. ಮೊದಲಿಗೆ ಶಾರದಾ ವಿಮಲನ್ ಕಾಲಿಗೆ ಮಸಾಜ್ ಮಾಡ್ತಾ ಇರ್ತಾಳೆ. ಆವಾಗ ವಿಮಲ ಹೇಳ್ತಾಳೆ, ನೀನು ಅನ್ಕೊಂಡಿದ್ದೆಲ್ಲ ಆಗಬೇಕು ಅಂತ ಅಂದರೆ ಈ ಮನೇಲೇ ಇರಬೇಕಮ್ಮ ಅಂದಾಗ ಶಾರದಾ ಹೇಳ್ತಾಳೆ, ಅಷ್ಟೇ ತಾನೇ ಆಯಿತು ಬಿಡಿ, ನಿಮ್ಮ ಸೇವೆ ಮಾಡಿಕೊಂಡು ಜೀವನ ಪೂರ್ತಿ ನಾನು ಇಲ್ಲೇ ಇರ್ತೀನಿ ಕಣಮ್ಮ ಅಂದಾಗ ವಿಮಲಗೆ ಖುಷಿಯಾಗಿ ನಗ್ತಾ ಇರ್ತಾಳೆ. ಹಾಗೆ ಶಾರದನು ನಗ್ನಗ್ತಾ ಮಸಾಜ್ ಮಾಡ್ತಾ ಇರ್ತಾಳೆ. ಆ ಕಡೆ ಸಿದ್ದು ಅಲ್ಲಿಂದ ಬರ್ತಾ ಇರ್ತಾನೆ. ವಿಮಲ ಹೇಳ್ತಾಳೆ, ಬಾ ಮಗನೇ ಬಾ ಅಂತ ಕರಿತಾಳೆ. ಬಂದ ತಕ್ಷಣ ಶಾರದಾ ನೋಡ್ಬಿಟ್ಟು ಎದ್ದಾಳ್ತಾಳೆ. ಯಾಕೆ ಎದ್ದಾಳ್ತಾ ಇದ್ದೀರಾ, ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ ಅಂದಾಗ, ಇಲ್ಲ ನನ್ನ ಕೆಲಸ ಮುಗೀತು ನಾನು ಹೋಗ್ತೀನಿ ಅಂತ ಅಂದ್ಬಿಟ್ಟು ಬೇಜಾರು ಮಾಡ್ಕೊಂಡು ಶಾರದಾ ಹೋಗ್ತಾ ಇರ್ತಾಳೆ. ಆವಾಗ ಸಿದ್ಧಾರ್ಥನ ಕರೆದು ವಿಮಲ ಹೇಳ್ತಾಳೆ, ಬಾ ಮಗನೇ ಕೂತ್ಕೊಂಡಾಗ, ಹೇಳು ಮಮ್ಮಿ ಅಂತ ಅಂದಾಗ, ಮಗನೇ ಇನ್ನೂ ನಿಂಗೆ ರೆಡಿ ಆಗಿಲ್ವ, ಇವತ್ತು ಜ್ಯೋತಿಷ್ಯರು ಬರ್ತಾರೆ ಮನೆಗೆ ಅಂದಾಗ ಸಿದ್ಧಾರ್ಥ, ಯಾಕಮ್ಮ ಜ್ಯೋತಿಷ್ಯರು ಬರ್ತಾರೆ ಅಂದರೆ, ಅಯ್ಯೋ ನಿನಗೆ ಗೊತ್ತಿಲ್ವಾ, ಇವತ್ತು ನಿಂದು ಮತ್ತು ಜ್ಯೋತಿಕದು ಎಂಗೇಜ್ಮೆಂಟ್ನ ನಿಶ್ಚಿತಾರ್ಥ ಮಾಡೋಕ್ಕೆ ಡೇಟ್ ಫಿಕ್ಸ್ ಮಾಡೋಕ್ಕೆ ಬರ್ತಿದ್ದಾರೆ ಅಂದಾಗ ಒಂದು ಕ್ಷಣ ಕೇಳಿ ಸಿದ್ಧಾರ್ಥ್ಗೆ ಶಾಕ್ ಆಗಿಬಿಡುತ್ತೆ. ಏನು ಹೇಳ್ತಿದ್ದೀರಾ ಅಮ್ಮ ಅಂತ ಅಂದಾಗ, ಹೌದು ಪುಟ್ಟ, ಯಾಕೆ ನಿಂದು ಮತ್ತು ಜ್ಯೋತಿಕಂದು ಮದುವೆ ಮಾಡಬೇಕು ಅಂತ ಮನೇಲೆಲ್ಲರೂ ಮಾತಾಡ್ತಾ ಇದ್ದಾರೆ ಅಂದಾಗ, ಅಮ್ಮ ನನಗೆ ಇಷ್ಟ ಇಲ್ಲ, ಜೋನ ನನಗೆ ಮದುವೆ ಆಗಲ್ಲ ಅಂದಾಗ, ಏನು ತಮಾಷೆ ಮಾಡ್ತಾ ಇದೀಯಾ, ಜೋಕ್ ಮಾಡಬೇಡ ಆಯಿತಾ, ನನಗೆ ಗೊತ್ತು ನೀನು ಜೋಕ್ ಮಾಡ್ತೀಯಾ ಅಂತ, ಆದರೆ ಈ ಟೈಮಲ್ಲಿ ಅದೆಲ್ಲ ಮಾಡಬಾರ್ದು ಅಂದಾಗ, ನಾನ್ಯಾಕೆ ತಮಾಷೆ ಮಾಡಲಿ, ಅವಳು ನನಗೆ ಫ್ರೆಂಡ್ ಆಗಿರ್ಬೋದು ಅಷ್ಟೇ, ಅವಳು ಕಂಡ್ರೆ ನನಗೆ ತುಂಬ ಇಷ್ಟ ಅಮ್ಮ, ಆದರೆ ಅವಳು ಜಸ್ಟ್ ಫ್ರೆಂಡ್ ಅಷ್ಟೇ ನನಗೆ, ಅವಳನ್ನ ನಾನು ಮದುವೆ ಆಗಿ ಸಂಸಾರ ಮಾಡೋಕ್ಕಾಗಲ್ಲ, ಇಷ್ಟ ಇಲ್ದವಳನ್ನ ಕಟ್ಕೊಂಡು ಜೀವನ ಪೂರ್ತಿ ನಾವು ಸಂಸಾರ ಮಾಡೋಕ್ಕಾಗಲ್ಲ, ನನಗೂ ಕಷ್ಟ ಆಗುತ್ತೆ ಮತ್ತು ಜೋಗೂ ಕಷ್ಟ ಆಗುತ್ತೆ ಅಮ್ಮ, ಅರ್ಥ ಮಾಡ್ಕೊಳ್ಳಿ ಪ್ಲೀಸ್, ನೀವೇ ಮನೆಯವ್ರಿಗೆಲ್ಲರಿಗೂ ಹೇಳಿ ಅಂತ ಹೇಳ್ತಾ ಇರ್ತಾನೆ. ಹಾಗಲ್ಲ ಪುಟ್ಟ, ಹೇಳೋದನ್ನು ಅರ್ಥ ಮಾಡ್ಕೊ, ಮನೆಯವರೆಲ್ಲರೂ ಸಹ ತುಂಬ ಕನಸು ಕಟ್ಟಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ ವಿಮಲ. ಆದರೂ ಸಹ ಸಿದ್ಧಾರ್ಥ ಮಾತು ಕೇಳದೆ, ಇಲ್ಲ ಅಮ್ಮ ನನಗಿಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸಿಟ್ಟು ಮಾಡಿಕೊಂಡು ಈ ಕಡೆ ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ದೀಪು ಬೇಜಾರಲ್ಲಿ ನಿಂತಿರ್ತಾಳೆ. ಶಾರದಾ ಬಂದು ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ ಅಂತ ಸಾಂಗ್ ಆಡ್ತಾ ಇರ್ತಾಳೆ. ಆವಾಗ ಯಾಕೆ ದೀಪು ಬೇಜಾರಲ್ಲಿದೆಯಾ, ನಾನು ಏನಾದರೂ ಹಾಡು ಹೇಳ್ತಾ ಇದ್ದರೆ ಅದಕ್ಕೆ ಜೊತೆ ನೀನು ಸಹ ಸೇರಿ ಆಡ್ತಾ ಇದ್ದೆಲ್ಲ, ಯಾವತ್ತು ಇವತ್ತಿಗೆ ಡಲ್ಲಾಗಿದೆಯಾ ಅಂತ ಕೇಳ್ತಾ ಇರಬೇಕಾದ್ರೆ, ಅಯ್ಯೋ ಅಮ್ಮ ನಾನೊಂದು ಪ್ರಶ್ನೆ ಕೇಳಬೇಕು ಅಂದಾಗ, ಹೇಳು ಪುಟ್ಟ, ನಿನಗೆ ತಲೆಗೆ ಪ್ರಶ್ನೆ ಬೇರೆ ಬರುತ್ತಾ, ಚೋಟುದ್ದ ಇದೆಯಾ, ಅದೇನು ಹೇಳು ಅಂತ ಅಂದಾಗ, ಅಮ್ಮ ಜ್ಯೋತಿಕಕ್ಕೊಂದು ಮದುವೆ ಅಂದಾಗ, ಹಾಂ ಹೌದು ಮದುವೆ ಅಂದಾಗ, ಮದುವೆ ಕಣಮ್ಮ ಯಾಕೆ ಅಂತ ಅಂದಾಗ, ಸಿದ್ಧಾರ್ಥ ಅಂಕಲ್ನ ಮದುವೆ ಆಗ್ತಿದ್ದಾರಾ, ನನ್ನ ಫ್ರೆಂಡು ಸಿದ್ದು ಇದ್ದಾರಲ್ಲ ಅವ್ರನ್ನ ಮದುವೆ ಆಗ್ತಿದ್ದಾರೆ ಜ್ಯೋತಿಕಕ್ಕ ಅಂದಾಗ, ಹ್ಞೂ ಆಗಲಿ ಬಿಡು ನಿನಗೇನು ಪ್ರಾಬ್ಲಮ್ಮು ಅಂತ ಅಂದಾಗ, ಹಂಗಾದ್ರೆ ಅವರು ಮದುವೆ ಆಗಿ ಮನೆ ಬಿಟ್ಟು ಹೋಗ್ತಾರ ಅಂದಾಗ, ಇಲ್ಲ ಪುಟ್ಟ ಅವರು ಇದೇ ಮನೆಯವರಲ್ವ, ಹಾಗಾಗಿ ಸಿದ್ಧಾರ್ಥ ಅಂಕಲ್ನ ಮದುವೆ ಆಗಿ ಇಲ್ಲೇ ಇರ್ತಾರೆ ಜ್ಯೋತಿಕಕ್ಕ ಅಂತ ಹೇಳ್ತಿರ್ಬೇಕಾದ್ರೆ, ಹೌದಾ, ಹಾಗಾದರೆ ನನಗೆ ತುಂಬ ಖುಷಿ ಆಯಿತು, ನನ್ನ ಫ್ರೆಂಡ್ ಇಲ್ಲೇ ಇರ್ತಾರಲ್ವ, ಅವ್ರ ಜೊತೆ ಇರೋಕ್ಕೆ ನನಗೆ ತುಂಬ ಇಷ್ಟ ಅಂತ ಹ್ಯಾಪಿಯಾಗಿರ್ತಾಳೆ. ಮತ್ತು ಇನ್ನೊಂದಮ್ಮ ಕ್ವಶನ್ ಅಂತ ಕೇಳ್ತಾಳೆ, ಏನು ಇನ್ನೊಂದು ಪ್ರಶ್ನೆನ ಹೇಳು ಅಂತ ಅಂದಾಗ, ಅಮ್ಮ ಅಪ್ಪ ಅಂದರೆ ಯಾರಮ್ಮ, ನಾನು ನೋಡೇ ಇಲ್ವಲ್ಲ, ಹೇಗಿರ್ತಾರೆ ಅಂದಾಗ ಒಂದು ಕ್ಷಣ ಅವಳಿಗೆ ಆಶ್ಚರ್ಯನೂ ಆಗುತ್ತೆ, ಶಾಕು ಆಗುತ್ತೆ. ಯಾಕಮ್ಮ ಈ ಥರ ಪ್ರಶ್ನೆ ಎಲ್ಲ ಕೇಳ್ತಾ ಇದೀಯಾ ಅಂದರೆ, ಅಮ್ಮ ಅಪ್ಪ ಅಂದರೆ ನನ್ನ ಫ್ರೆಂಡು ಸಿದ್ದು ಇದ್ದಾರಲ್ಲ ಆ ಥರನ ಅಂದಾಗ ಮತ್ತೆ ಪುನಃ ಅವಳಿಗೆ ಶಾಕ್ ಆದಂಗೆ ಆಗುತ್ತೆ. ನನ್ನ ಫ್ರೆಂಡ್ ನೋಡಿದರೆ ನನಗೆ ಅಪ್ಪನ ಥರ ಫೀಲ್ ಆಗುತ್ತೆ, ಆ ಥರ ಇರ್ತಾರಲ್ವೇ ನಮ್ಮ ಅಪ್ಪ ಅಂದಾಗ, ಈ ಥರ ಎಲ್ಲ ಮಾತಾಡಬಾರ್ದು ಪುಟ್ಟ, ನೀನು ತುಂಬ ಚಿಕ್ಕವಳು ಆಯಿತಾ, ಈ ಥರ ಎಲ್ಲ ಮಾತಾಡಬೇಡ ಯಾರ ಮುಂದುವೆ ಅಂತ ಈ ಕಡೆ ಪಾಪುಗೆ ಸಮಾಧಾನ ಮಾಡ್ತಾ ಇರ್ತಾಳೆ ಶಾರದಾ. ಇನ್ನೊಂದು ಕಡೆ ಶಾರದಾ ಸಿದ್ಧಾರ್ಥನ ಹತ್ರ ಬಂದುಬಿಟ್ಟು ಸಿದ್ಧಾರ್ಥನ ಕೈ ಹಿಡ್ಕೊಂಡು, ನೋಡು ಮಗನೇ, ನಾವು ಎಷ್ಟು ವರ್ಷದಿಂದ ಈ ಮನೇಲಿದ್ದೀವಿ ಆಯಿತಾ, ಈ ಮನೆ ಋಣ ತೀರ್ಸೋಕ್ಕೋಸ್ಕರನಾದರೂ ಸಹ ನೀನು ಜ್ಯೋತಿಕನ ಮದುವೆ ಆಗು, ಇದೊಂದು ನನ್ನ ಕನಸಲ್ಲ, ಇಡೀ ಮನೆಯವ್ರ ಕನಸು ಪುಟ ಅಂತ ಹೇಳ್ತಾ ಇರಬೇಕಾದ್ರೆ ಸಿದ್ಧಾರ್ಥ ಹೇಳ್ತಾನೆ, ನೋಡು ಮಾಮ್, ನಾನು ಮದುವೆ ಅನ್ನೋದು ಮಕ್ಕಳು ಆಟ ಅಲ್ಲ ಅಮ್ಮ, ಅದು ನಮ್ಮ ಜೀವನದ ಪ್ರಶ್ನೆ ಆಯಿತಾ, ಋಣಭಾರ ತೀರ್ಸೋಕ್ಕೋಸ್ಕರ ನಾವು ಮದುವೆ ಆಗೋಕ್ಕಾಗಲ್ಲ, ಆಮೇಲೆ ಜೀವನ ಪೂರ್ತಿ ನಾವು ಸಫರ್ ಪಡಬೇಕಾಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಆಗ ವಿಮಲ ಹೇಳ್ತಾಳೆ, ಅಲ್ಲ ಸಿದ್ಧಾರ್ಥ್, ಏನಾಗಿದೆ ನಿನಗೆ, ಜ್ಯೋತಿಕನ ಯಾಕೆ ನೀನು ಮದುವೆ ಆಗಲ್ಲ ಅಂತ ಹೇಳ್ತಾ ಇದ್ದೀಯಾ, ಅವಳಿಗೆ ಏನು ಕಮ್ಮಿ ಆಗಿದೆ, ಅವಳಿಗೆ ಅಂದ ಇಲ್ವಾ, ಚಂದ ಇಲ್ವಾ, ಒಳ್ಳೆ ಎಜುಕೇಟೆಡು, ಬುದ್ಧಿವಂತಿಕೆ ಎಲ್ಲದರಲ್ಲೂ ಸಹ ಈಕ್ವಲ್ ಇದ್ದಾಳಲ್ಲ ಅಂದಮೇಲೆ ನಿನಗೆ ಯಾಕೆ ತೊಂದರೆ ಅಂತ ಹೇಳ್ತಾ ಇರ್ತಾಳೆ. ಆದರೆ ಸಿದ್ಧಾರ್ಥ್ ತನ್ನ ಕೈಲಿ ಚೈನ್ನ ಹಿಡ್ಕೊಂಡು ತುಂಬ ಫೀಲ್ ಮಾಡ್ಕೋತಾ ಇರ್ತಾನೆ.
ಅವಾಗ
ವಿಮಲ ಹೇಳ್ತಾಳೆ, ನೋಡಪ್ಪ, ಇದು ನಿಂದೊಬ್ಬಂದು ಪ್ರಶ್ನೆ ಇಲ್ಲ ಆಯಿತಾ, ಇಡೀ ಮನೆಯವ್ರ ಪ್ರಶ್ನೆ ಆಯಿತಾ, ನೀನು ದಯವಿಟ್ಟು ಅವಳನ್ನ ಮದುವೆ ಆಗು ಅಂದಾಗ, ಅಮ್ಮ ನೋಡಮ್ಮ, ನಮ್ಮ ಜೀವನದಲ್ಲಿ ನಾವು ಅಂದ್ಕೊಳ್ಳೋಂಗಿಂತಲೂ ಜಾಸ್ತಿ ಬೇಡದಿದ್ದೇ ನಮ್ಮ ಲೈಫಲ್ಲಿ ಬರೋದು ಆಯಿತಾ, ಹಂಗಂತ ನಾವು ಅಡ್ಜಸ್ಟ್ಮೆಂಟಿಗೋಸ್ಕರ ನಾನು ಈ ಮದುವೆ ಆಗೋಕ್ಕಾಗಲ್ಲಮ್ಮ, ಜೋ ಅಂದರೆ ನನಗೆ ತುಂಬ ಇಷ್ಟ, ಇನ್ಫ್ಯಾಕ್ಟ್ ನಾನು ಅವಳ ಜೊತೆ ತುಂಬ ಚೆನ್ನಾಗಿದ್ದೀನಿ, ತುಂಬ ಚೆನ್ನಾಗಿ ರೇಗಿಸ್ತೀನಿ, ಅವಳ ಜೊತೆ ಚಿಕ್ಕ ವಯಸ್ಸಿಂದಲೂ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದೀನಿ, ಹಂಗಂತ ನಾನು ಅವಳನ್ನ ಜೀವನ ಪೂರ್ತಿ ಕಟ್ಕೊಂಡು ಸಂಸಾರ ಮಾಡೋಕ್ಕಾಗಲ್ಲಮ್ಮ ಅಂತ ತುಂಬ ಬೇಜಾರು ಮಾಡಿಕೊಂಡು ಹೇಳ್ತಾ ಇರ್ತಾನೆ. ನೋಡಮ್ಮ, ನನಗೆ ಮನೆಯವ್ರ ಮೇಲೆ ಎಲ್ಲರೂ ಸಹ ರೆಸ್ಪೆಕ್ಟ್ ಇದೆ, ಎಲ್ಲರನ್ನೂ ಸಹ ನಾನು ತುಂಬ ಗೌರವದಿಂದ ನೋಡ್ತೀನಿ, ಹಂಗಂತ ನಾನು ಜ್ಯೋತಿಕನ ಮದುವೆ ಆಗೋಕ್ಕಾಗಲ್ಲ ಅಂತ ಅಂದಾಗ ವಿಮಲ ಹೇಳ್ತಾಳೆ, ಹಾಗಾದರೆ ಯಾರನ್ನಾದ್ರೂ ಸಹ ನೀನು ಪ್ರೀತಿಸ್ತಿದ್ಯಾ ಅಂದಾಗ, ಇಲ್ಲಮ್ಮ, ನನಗೆ ಆ ಥರ ಭಾವನೆ ಯಾರ ಮೇಲೂ ಸಹ ಇನ್ನೂ ಬಂದಿಲ್ಲ, ಪ್ರೀತಿ ಅಂದರೆ ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಳ್ಳೋದು, ಒಬ್ರನ್ನೊಬ್ರನ್ನ ಬಿಟ್ಕೊಡ್ಬಾರ್ದು ಕಣಮ್ಮ, ಹಂಗಂತ ನಾನು ಜ್ಯೋತಿಕಾ ಇಷ್ಟ ಇಲ್ಲ ಅಂತ ನಾನು ಹೇಳಲ್ಲ, ಅವಳು ಆ್ಯಸ್ ಎ ಫ್ರೆಂಡ್ ಅಷ್ಟೇ, ನನಗೆ ಮದುವೆ ಆಗೋಕ್ಕಾಗಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ, ಅಲ್ಲ ಕಣೋ, ನಾನು ಇಷ್ಟು ವರ್ಷದಿಂದಲೂ ಸಹ ಎಲ್ಲರೂ ಕನಸು ಕಟ್ಟಿದ್ದೀವಿ, ನಿನ್ನ ಮತ್ತು ಜ್ಯೋತಿಕನ ಮದುವೆ ಮಾಡಬೇಕು ಅಂತ ನಾನು ಅಣ್ಣನಿಗೆ ಏನಂತ ಹೇಳಿ ಎಲ್ಲರ ಮನಸ್ಸು ಸಹ ಒಡೆದೋಗುತ್ತೆ ಕಣೋ, ಅರ್ಥ ಮಾಡ್ಕೊ ಅಂತ ಹೇಳ್ತಾ ಇರ್ತಾಳೆ. ಇಲ್ಲಮ್ಮ, ನನ್ನ ಕೈಲಿ ಆಗೋದೇ ಇಲ್ಲ, ಪ್ಲೀಸ್ ನೀನೇ ಏನಾದರೂ ಮಾಡು ಅಂತ ಈ ಕಡೆ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾನೆ. ಯಾರನ್ನೂ ಸಹ ನೀನು ಲವ್ ಮಾಡಿಲ್ಲ ಅಂದಮೇಲೆ ನಿನಗೇನೋ ಪ್ರಾಬ್ಲಮ್ಮು, ಅವಳನ್ನ ಮದುವೆ ಆಗೋಕ್ಕೆ ಯಾಕೋ ನೀನು ಈ ಥರ ಆಡ್ತಾ ಇದೀಯ ಅಂತ ಕೇಳ್ತಾ ಇರ್ತಾಳೆ. ಅಮ್ಮ ಅದಾಗಲ್ಲ ಅಂದಾಗ, ಅಲ್ಲ ಸಿದ್ದು, ನಿನಗೆ ಇವಾಗ ಅವಳ ಮೇಲೆ ಭಾವನೆ ಇಲ್ದಲೇ ಇರ್ಬೋದು, ಆದರೆ ಮದುವೆ ಆದಮೇಲೆ ಖಂಡಿತ ಬರುತ್ತೆ ಅಂದಾಗ, ಅಮ್ಮ ಬರುತ್ತೆ ಅಂತ ಒಂದಿನ ಕಾಯ್ಕೊಂಡು ನಾನು ಮದುವೆ ಆಗೋಕ್ಕಾಗಲ್ಲಮ್ಮ ಅಂತ ಹೇಳ್ತಾ ಇರ್ತಾನೆ. ಆವಾಗ ವಿಮಲ ಹೇಳ್ತಾಳೆ, ನೋಡು ಜ್ಯೋತಿಕಾ ಹಿಂದೆ ಮುಂದೆ ನಿನ್ನ ಹಿಂದೆ ಸುತ್ತಾ ಇದ್ಲು ಸಿದ್ದು ಸಿದ್ದು ಅಂತ, ಅವಳು ನಿನ್ನನ್ನು ತುಂಬ ಲವ್ ಮಾಡ್ತಿದ್ದಾಳೆ ಕಣೋ, ಅವಳಿಗೆ ಏನಾದರೂ ಈ ವಿಷಯದಲ್ಲಿ ತೊಂದರೆ ಆದರೆ ಅಥವಾ ಈ ಮನೆಯವ್ರಿಗೆ ಏನಾದರೂ ತೊಂದರೆ ಆದರೆ ನಾನು ನಿನ್ನನ್ನು ಯಾವತ್ತೂ ಕ್ಷಮಿಸಲ್ಲ, ಆದರೆ ಒಂದು ಮಾತು ತಿಳ್ಕೊ, ನಿನ್ನನ್ನು ಲೈಫ್ ಲಾಂಗ್ ನಾನು ನಿನ್ನ ಮುಖನೇ ನೋಡಲ್ಲ, ನಿನ್ನ ಕೂಟ್ ನಾನು ಮಾತಾಡೋದು ಇಲ್ಲ, ಏನಾದರೂ ತೊಂದರೆ ಮಾಡಿದೆ ಆ ಡಿಸಿಷನ್ನ ಸರಿಯಾಗಿ ತಗೋ ಅಂತ ಹೇಳ್ಬಿಟ್ಟು ಕೋಪ ಮಾಡಿಕೊಂಡು ಕಣ್ಣೀರು ಹಾಕ್ಕೊಂಡು ವಿಮಲ ಆ ಕಡೆ ಹೋಗ್ತಾಳೆ. ಈ ಕಡೆ ಸಿದ್ಧಾರ್ಥ ಯೋಚನೆ ಮಾಡ್ಕೊಂಡು ಹಾಗೆ ಕೂತ್ಕೋತಾನೆ. ಈ ಕಡೆ ಶಾರದಾ ಮನೇಲಿ ಪಾತ್ರೆ ತೊಳಿತಿರ್ಬೇಕಾದ್ರೆ ಮತ್ತೆ ದೀಪು ಬಂದು, ಅಮ್ಮ ಅಪ್ಪ ಇದ್ದರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವ, ಸಿದ್ದುನೇ ನನ್ನ ಅಪ್ಪ ಆಗಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂದಾಗ ಕೋಪ ಮಾಡ್ಕೊಂಡು, ನೋಡು ಈ ಥರ ಎಲ್ಲ ಮಾತಾಡಬೇಡ ಆಯಿತಾ, ಯಾರ ಮುಂದಾದರೂ ಮಾತಾಡಿದರೆ ಏನು ಈ ಥರ ಕಲಿಸಿದಾಳೆ ಅಂತ ಹೇಳ್ತಾರೆ, ಇನ್ನು ಮುಂದೆ ಈ ಥರ ಎಲ್ಲ ಮಾತಾಡಿದರೆ ನನಗೆ ತುಂಬ ಕೋಪ ಬರುತ್ತೆ, ಯಾವತ್ತೂ ಸಹ ಈ ಥರ ಅನ್ಬೇಡ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಅಮ್ಮ, ಜ್ಯೋತಿಕಕ್ಕನ ಮದುವೆ ಆಗ್ತಿದ್ದಾರಲ್ಲ ಸಿದ್ದು, ಅದ್ರ ಬದಲು ನಿನ್ನನ್ನೇ ಮದುವೆ ಆದರೆ ಚೆನ್ನಾಗಿರುತ್ತಲ್ವೇನಮ್ಮ ಅಂದಾಗ ಒಂದು ಕ್ಷಣ ಶಾಕ್ ಆಗುತ್ತೆ. ಹಾಗೆ ಕೋಪನೂ ಬಂದುಬಿಟ್ಟು, ನೋಡು ಚಿಕ್ಕವಳಂತ ಸಲಿಗೆ ಕೊಟ್ಟಿದ್ದೀನಿ ಅಂತ ನೀನು ಈ ಥರ ಎಲ್ಲ ಮಾತಾಡಬೇಡ ಆಯಿತಾ, ಜ್ಯೋತಿಕನೇ ಮದುವೆ ಆಗೋದಷ್ಟೇ ಅವರು ಕರೆಕ್ಟು, ನಮ್ಮಂಥವ್ರನ್ನೆಲ್ಲ ಅವ್ರು ಮದುವೆ ಆಗೋಕ್ಕಾಗಲ್ಲ ಆಯಿತಾ, ಇನ್ನೊಂದು ಸಲ ಈ ಮಾತು ಹೇಳಿದರೆ ಸರಿ ಇರಲ್ಲ ಅಂದಾಗ ಬೇಜಾರು ಮಾಡಿಕೊಂಡು ದೀಪು ಹೇಳ್ತಾಳೆ, ಇಲ್ಲ ಅಮ್ಮ ಸಿದ್ದುನೇ ನನ್ನ ಅಪ್ಪ ಆದರೆ ನಾನು ತುಂಬ ಖುಷಿಯಾಗಿರ್ತೀನಿ ಅಂದಾಗ ಮತ್ತೆ ಶಾಕಾಗಿ ಹಾಗೆ ದೀಪುನ ನೋಡ್ತಾ ಇರ್ತಾಳೆ. ಅವಾಗ ದೀಪು ಹೇಳ್ತಾಳೆ, ಅಲ್ಲ ಅಮ್ಮ ನನ್ನ ಕಾರಲ್ಲಿ ಸಿಗಾಕೊಂಡಿದ್ದಾಗ ಸಿದ್ದು ನನ್ನ ಫ್ರೆಂಡು ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ರು, ದೀಪು ಅಂದರೆ ನನಗೆ ತುಂಬ ಇಷ್ಟ ಅಂತ ಹೇಳ್ತಾ ಇದ್ರು ಅಂದಾಗ, ಹಂಗಂತ ಹೇಳಿದ ತಕ್ಷಣ ನೀನು ಅಪ್ಪ ಅಂತ ಅನ್ಕೋಬಿಟ್ಟೆ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಅಮ್ಮ ಅವ್ರ ಅಪ್ಪ ಆದರೆ ಚೆನ್ನಾಗಿರುತ್ತಲ್ವ ಅಂತ, ನೋಡು ದೀಪು, ನಾವು ಕಷ್ಟದಲ್ಲಿದ್ದಾಗ ನಮಗೊಂದು ಬದುಕು ಕೊಟ್ಟಿದ್ದಾರೆ ಈ ಮನೆಯವರು, ನಾವು ಅವ್ರಿಗೆ ಆಸರೆ ಆಗಿದ್ದೀವಿ, ಅದು ಬಿಟ್ಟು ನಾವು ಅವ್ರ ಮನೆಗೆ ನಾವು ಉಂಡು ಮನೆಗೆ ಎರಡು ದ್ರೋಹ ಬಗೆಯೋ ರೀತಿ ನಾವು ಮಾಡಬಾರ್ದು. ಒಂದು ವೇಳೆ ನೀನು ಏನಾದರೂ ಈ ಮಾತನ್ನ ಮನೆಯವ್ರ ಮುಂದೆ ಹೇಳಿದರೆ ನಾನು ಯಾವತ್ತೂ ಸಹ ನಿನ್ನ ಜೊತೆ ಮಾತಾಡಲ್ಲ ಅಂತ ಕೋಪ ಮಾಡಿಕೊಂಡು ಆ ಕಡೆ ತಿರ್ಕೋತಾಳೆ. ಆವಾಗ ದೀಪು ಹೇಳ್ತಾಳೆ, ಅಮ್ಮ ಕೋಪ ಮಾಡ್ಕೋಬೇಡಮ್ಮ, ನಾನು ಮಾತಾಡೋದ್ರಿಂದ ನಿನಗೆ ಬೇಜಾರಾಗಿದ್ದರೆ ಸಾರಿ ಅಮ್ಮ, ನಿನ್ನ ಜೊತೆ ಬಿಟ್ಟು ನಾನು ಯಾರ ಜೊತೆ ಮಾತಾಡಲಿ ಅಮ್ಮ, ನಿನಗೇನಾದರೂ ಬೇಜಾರಾಗಿದ್ದರೆ ಬೇಕಾದರೆ ನಾನು ಬಸ್ಗೆ ಹೊಡಿತೀನಿ ಅಂತ, ಎಷ್ಟು ಹೊಡಿಬೇಕು ಅಮ್ಮ ಅಂತ 1 2 3 4 ಅಂತ ಹೊಡಿತಾ ಇರ್ತಾಳೆ. ಆವಾಗ ಶಾರದಾ ಸಾಕು ಬಿಡು ಅಂದಾಗ ದೀಪು ಓಡ್ ಬಂದು ಹಗ್ ಮಾಡ್ಕೋತಾಳೆ. ಶಾರದನೂ ಸಹ ಅಳ್ತವ ತನ್ನ ಮಗಳನ್ನ ತಪ್ಕೊಬಿಡ್ತಾಳೆ. ಇನ್ನೊಂದು ಕಡೆ ವಿಮಲಾ ಜ್ಯೋತಿಷ್ಯರು ಬಂದಿದ್ದಾರೆ ಅಂತ ಎಲ್ಲರಿಗೂ ಸಹ ಕಾಫಿ ರೆಡಿ ಮಾಡ್ತಾ ಇರ್ತಾಳೆ ಖುಷಿಯಿಂದ. ಆಗ ದಶರಥ ಓಡ್ ಬಂದ್ಬಿಟ್ಟು, ಆಗಿಲ್ವೇನೆ, ಇನ್ನೂ ಆಗಿಲ್ವಾ ಸುಮಿತ್ರಾ, ಟೀ ಬೇಗ ಬೇಗ ಕೊಡು ಅಂತ ಹೇಳ್ತಾ ಇರ್ತಾನೆ. ಯಾಕ್ರೆ ಈ ಥರ ಆಡ್ತಿದ್ದೀರಾ ಅಂದರೆ, ನಾವು ಎಣ್ಣೆತ್ತವ್ರ ಕಣೆ, ನಾವು ಅದಕ್ಕೆ ಈ ಥರ ಎಕ್ಸೈಟ್ಮೆಂಟ್ ಜಾಸ್ತಿ ಇದೆ ನನಗೆ ಅಂದಾಗ, ಟಿಪಿಕಲ್ ಅಪ್ಪನ ಥರ ಆಡ್ತಾ ಇದ್ದೀರಾ ತೊಗೊಂಡೋಗಿದ್ದಾಗ ಕೊಡೆ ಕೊಡೆ ನಾನೇ ಕೊಡ್ತೀನಿ ಅಂತ ಹೋಗ್ಬಿಟ್ಟು ಎಲ್ಲರಿಗೂ ಸಹ ಟೀ ಕೊಡ್ತಾ ಇರ್ತಾನೆ. ಆವಾಗ ಅವರಪ್ಪ ಹೇಳ್ತಾ ಇರ್ತಾನೆ, ತಾತ ಹೇಳ್ತಾ ಇರ್ತಾನೆ, ಶಿವನಾರಾಯಣ ಇವತ್ತು ನನ್ನ ದಶರಥನಿಗೆ ತುಂಬ ಖುಷಿ, ಮಗಳು ಮದುವೆ ಅಲ್ವಾ, ಅದಕ್ಕೆ ಇವನೇ ಟೀ ತಂದು ಕೊಡ್ತಿದ್ದಾನೆ ಅಂದಾಗ ಮನೆಯವರೆಲ್ಲರೂ ಸಹ ನಗಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ವಿಮಲಾ ಯೋಚನೆ ಮಾಡ್ತಾ ಇರ್ತಾಳೆ ರೂಮಲ್ಲಿ ಕೂತ್ಕೊಂಡು, ಮನೆಯವರೆಲ್ಲರೂ ಸಹ ಎಷ್ಟು ಖುಷಿಯಾಗಿದ್ದರು, ಈ ಮದುವೆ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ನೂರಾರು ಕನಸನ್ನ ಕಟ್ಟಿದ್ರು, ಆದರೆ ನಮ್ಮ ಸಿದ್ದುವಿಂದ ಎಲ್ಲವೂ ಸಹ ಹಾಳಾಗ್ತಿದೆ, ಇನ್ನೇನಾಗುತ್ತೋ ಅಂತ ಟೆನ್ಷನ್ ಮಾಡಿಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲ, ಒಂದು ವೇಳೆ ಈ ವಿಷಯ ಜ್ಯೋತಿಗೆ ಗೊತ್ತಾದರೆ ಅದನ್ನು ಹೇಗೆ ಅವಳು ಡೈಜೆಸ್ಟ್ ಮಾಡ್ಕೋತಾಳೆ ನನಗಂತೂ ಗೊತ್ತಾಗ್ತಿಲ್ಲ ದೇವರೇ. ಒಂದು ವೇಳೆ ಈಗ ಸುಮಿತ್ರ ಬಂದುಬಿಟ್ಟು ಬಾ ವಿಮಲ ಅಂತ ಕರೆದ್ರೆ ನಾನು ಏನು ಮಾಡೋಣ ಅಂತ ಯೋಚನೆ ಮಾಡ್ತಿರುವಾಗ ಬಂದುಬಿಟ್ಟು ಸುಮಿತ್ರ, ವಿಮಲ ಬಾ, ಎಲ್ಲರೂ ಬಂದಿದ್ದಾರೆ, ಅರ್ಚಕರು ಬಂದಿದ್ದಾರೆ, ಹೋಗೋಣ ಅಂತ ಕರೀತಾಳೆ. ಆವಾಗ ಸಿದ್ಧಾರ್ಥ್ ಇಲ್ವಾ ಅಲ್ಲಿಂದಾಗ, ಸಿದ್ದು ಏನೋ ಕೆಲಸ ಅಂತ ಹೋದ, ಹೋಗ್ಲಿ ಬಿಡು ನಾವೇ ನೋಡ್ಕೊಳ್ಳೋಣ ಬಾ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇರ್ತಾಳೆ. ಎಲ್ಲರೂ ಸಹ ಖುಷಿಯಾಗಿರ್ತಾರೆ. ಜಾತಕನ ಅರ್ಚಕರಿಗೆ ತೋರಿಸ್ತಾ ಇರ್ತಾರೆ. ಅರ್ಚಕರು ಜಾತಕ ನೋಡಿಬಿಟ್ಟು ಇವರಿಬ್ಬರು ಜಾತಕ ತುಂಬ ಚೆನ್ನಾಗಿದೆ, ನೂರಾರು ವರ್ಷ ಇವರು ಚೆನ್ನಾಗಿ ಬಾಳ್ತಾರೆ ಅಂತ ಹೇಳ್ತಿರ್ಬೇಕಾದ್ರೆ ಮನೆಯವರೆಲ್ಲರೂ ಸಹ ಖುಷಿಯಾಗಿರ್ತಾರೆ. ಆದರೆ ವಿಮಲ ಮಾತ್ರ ಸಿದ್ದು ಹೇಳಿದ ಮಾತುಗಳನ್ನೇ ನೆನಪಿಸ್ಕೊತಾ ಇರ್ತಾನೆ. ನಾನು ಯಾವುದೇ ಕಾರಣಕ್ಕೂ ಮದುವೆ ಆಗಲ್ಲ ಅಂತ ಹೇಳ್ತಿದ್ನಲ್ಲ, ಆ ವಿಷಯನ ಅವಳು ನೆನಪಿಸ್ಕೊಂಡು ಬೇಜಾರು ಮಾಡ್ಕೊಂಡಿರ್ತಾಳೆ. ಅವಾಗ ದಶರಥ ಹೇಳ್ತಾನೆ, ಸದ್ಯ ನಾವು ಅಂದ್ಕೊಂಡಿದ್ದೆಲ್ಲ ಆಯ್ತಲ್ಲ ವಿಮಲ, ಇವಾಗ ನಿಂಗೆ ಹ್ಯಾಪಿನ ಅಂದಾಗ ಹ್ಞೂ ಅಣ್ಣ ಅಂದ್ಬಿಟ್ಟು ಇವಳು ಸಹ ಸುಮ್ಮನೆ ಮುಗುಳ್ನಗೆ ಮಾಡ್ತಾ ಇರ್ತಾಳೆ. ಆವಾಗ ಅರ್ಚಕರು ಹೇಳ್ತಾರೆ, ನಾಳೆನೇ ನೀವು ಎಂಗೇಜ್ಮೆಂಟ್ ಮಾಡ್ಕೋಬೋದು, ಹಾಗೆ ತಾಂಬೂಲನ ಬದಲಾಯಿಸ್ಕೋಬೋದು, ನಾಳೆ ತುಂಬ ಚೆನ್ನಾಗಿದೆ ದಿನ ಅಂದಾಗ ಅದಕ್ಕೂ ಮುಂಚೆ ಹೋಗ್ಬಿಟ್ಟು ಶನೇಶ್ವರ ಹತ್ರ ದೇವ್ರ ಪೂಜೆ ಮಾಡಿಸ್ಕೊಬನ್ನಿ, ಒಳ್ಳೇದಾಗುತ್ತೆ ಅಂತ ಅರ್ಚಕರು ಹೇಳ್ತಾ ಇರ್ತಾರೆ. ಅವಾಗ ಮನೆಯವರೆಲ್ಲರೂ ಸಹ ತುಂಬ ಖುಷಿಯಿಂದ ಸರಿ ಆಯಿತು ಅರ್ಚಕರೇ ಅಂತ ಹೇಳ್ತಾ ಇರ್ತಾರೆ. ಅವಾಗ ಶಿವನಾರಾಯಣ ಹೇಳ್ತಾನೆ, ನಾನೊಂದು ಲೀಸ್ಟ್ ಮಾಡಿದ್ದೀನಿ, ಅದೇ ರೀತಿ ನೀನು ಎಂಗೇಜ್ಮೆಂಟ್ಗೆ ಪ್ರಿಪೇರ್ ಮಾಡ್ಕೋಬೇಕು ಬಾ ಅಂದ್ಬಿಟ್ಟು ದಶರಥನ ಕರ್ಕೊಂಡು ಹೋಗ್ತಾನೆ. ಇನ್ನೊಂದು ಕಡೆ ಎಲ್ಲರೂ ಸಹ ಖುಷಿಯಾಗಿರ್ತಾರೆ. ಆದರೆ ಜ್ಯೋತಿಕಾ ಮಾತ್ರ ಯೋಚನೆ ಮಾಡ್ತಾ ಇರ್ತಾಳೆ. ಪಾಲಾಕ್ಷ ಹೇಳಿದ್ದು ನೆನಪು ಮಾಡಿಕೊಂಡು ಯೋಚನೆ ಮಾಡ್ಕೋತಾ ಇರ್ತಾಳೆ. ದಶರಥ ಮತ್ತು ಸುಮಿತ್ರಾ ನಿಮ್ಮ ಅಪ್ಪ ಅಮ್ಮ ಅಲ್ಲ, ನಿಜವಾದ ಅಪ್ಪ ಅಮ್ಮ ಬೇರೆಯವರು ಅಂತ ಅಂದಾಗ ಅವ್ರು ನೋಡಿದರೆ ಆ ಥರ ಹೇಳ್ತಿದ್ದಾರೆ, ಇವ್ರು ನೋಡಿದರೆ ಮನೆಯವರು ತುಂಬ ಖುಷಿಯಾಗಿದ್ದಾರೆ, ನನಗೆ ಏನೂ ಸಹ ಅರ್ಥನೇ ಆಗ್ತಿಲ್ಲ, ಇದ್ಯಾವುದೂ ಸಹ ನನ್ನ ಕೈಲಿ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಆಗ್ತಾಯಿಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಂಡಿರ್ತಾಳೆ. ಇನ್ನೊಂದು ಕಡೆ ಸುಮಿತ್ರ ಬಂದುಬಿಟ್ಟು ವಿಮಲಾಗೆ ಖುಷಿ ಆಯಿತು ಅಲ್ವಾ ಅಂತ ಖುಷಿಯಿಂದ ಮಾತಾಡ್ತಾ ಇರ್ತಾಳೆ. ಆದರೆ ವಿಮಲ ಮಾತ್ರ ಬೇಜಾರು ಮಾಡಿಕೊಂಡು ಇನ್ನೇನೋ ಥಿಂಕ್ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.